ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರೆ, ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಫೈನಾನ್ಸ್ ಮಿನಿಸ್ಟ್ರಿಯಿಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Trade tensions, financial market volatility, key risk to India's FY26 GDP growth. GDP growth ಗೆ ಸಂಬಂಧಪಟ್ಟಂತೆ ಇರುವಂತಹ ರಿಸ್ಕ್ ಫ್ಯಾಕ್ಟರ್ಸ್ ಅನ್ನ ಫೈನಾನ್ಸ್ ಮಿನಿಸ್ಟ್ರಿ ಮೆನ್ಷನ್ ಮಾಡಿದೆ. ಸೊ ಟ್ರೇಡ್ ಟೆನ್ಷನ್ಸ್ ಅಂತೂ ಈಗಾಗಲೇ ಸಾಕಷ್ಟು ದಿನದಿಂದ ಕಂಡು ಬರ್ತಿರುವಂತದ್ದು. ಅದೇ ರೀತಿಯ ಟೆನ್ಷನ್ಸ್ ಇನ್ನು ಮುಂದಿನ ದಿನಗಳಲ್ಲೂ ಆಲ್ಮೋಸ್ಟ್ ಟ್ರಂಪ್ ಟರ್ಮ್ ಏನಿದೆ ಅಲ್ಲೆಲ್ಲವೂ ಕೂಡ ಒಂದಲ್ಲ ಒಂದು ಕಡೆ ಟೆನ್ಷನ್ಸ್ ಇರುವಂತ ಚಾನ್ಸಸ್ ಜಾಸ್ತಿ ಇದೆ. ಅದನ್ನ ಮೆನ್ಷನ್ ಮಾಡ್ತಿದ್ದಾರೆ. ಜೊತೆಗೆ ಫೈನಾನ್ಷಿಯಲ್ ಮಾರ್ಕೆಟ್ ವೊಲಟಿಲಿಟಿ, ಅಂದ್ರೆ ನಮ್ಮ ಮಾರ್ಕೆಟ್ ನ ವೊಲಟಿಲಿಟಿ ಬಗ್ಗೆ ಕೂಡ ಮೆನ್ಷನ್ ಮಾಡ್ತಾ ಇದ್ದಾರೆ, ನೋಡಬಹುದು. ಹಾಗೆ ಇನ್ಫ್ಲೇಷನ್ ಗೆ ಸಂಬಂಧಪಟ್ಟಂತೆ ಕೂಡ ನೋಡಬಹುದು. The finance ministry expect food prices to remain benign given estimates of agricultural production. ಅಂದ್ರೆ ಬಹುಶಃ ಫುಡ್ ಪ್ರೈಸಸ್ ಕೂಡ ನಾರ್ಮಲ್ ಆಗಿ ಕಂಡು ಬರಬಹುದು. ಹಾಗಾಗಿ ಇನ್ಫ್ಲೇಷನ್ ಕೂಡ ನಾರ್ಮಲ್ ಪರಿಸ್ಥಿತಿಯಲ್ಲಿ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕೊಡ್ತಾ ಇದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಇಲ್ಲಿ ಡೆವಲಪ್ಮೆಂಟ್ಸ್ ಅಂತ. ಒಟ್ನಲ್ಲಿ ಫೈನಾನ್ಸ್ ಮಿನಿಸ್ಟ್ರಿ ಕೂಡ ಕನ್ಸರ್ನ್ಸ್ ಅನ್ನ ಹೊಂದಿದೆ ಈ ನಿಟ್ಟಿನಲ್ಲಿ ಅಂತ ಹೇಳ್ಬೋದು. ಅವರು ಕೂಡ ಕೆಲವು ರಿಸ್ಕ್ ಫ್ಯಾಕ್ಟರ್ ನ ಕ್ಲೋಸ್ಲಿ ಅಬ್ಸರ್ವ್ ಮಾಡ್ತಿದ್ದಾರೆ. ನೆಕ್ಸ್ಟ್ BSE ಇಂದ ಒಂದು ಗುಡ್ ನ್ಯೂಸ್ ಬಂದಿದೆ, ನೋಡಬಹುದು. BSE board to consider bonus share issue proposal on March 30. Company ಇವತ್ತು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಮಾರ್ಚ್ 30ನೇ ತಾರೀಕು ಕಂಪನಿಯ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ, ಬೋನಸ್ ಇಶ್ಯೂ ಮಾಡೋ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಬೋನಸ್ ಅನ್ನ ಯಾವ ರೇಷಿಯೋದಲ್ಲಿ ಕೊಡುತ್ತೆ ಗೊತ್ತಿಲ್ಲ, ಬಟ್ 2022ರ ಹಿಸ್ಟ್ರಿ ನೋಡಬಹುದು. 2:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ಟಿದೆ. ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ಗಳನ್ನ ಬೋನಸ್ ಆಗಿ ಕೊಟ್ಟಿದೆ. ಟೋಟಲ್ ಮೂರು ಶೇರ್ಗಳಾಗಿದೆ. ಈ ರೀತಿಯ ಹಿಸ್ಟ್ರಿಯನ್ನ ಹೊಂದಿರುವಂತಹ ಕಂಪನಿ 30ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ನೋಡೋಣ, ಯುಗಾದಿ ಹಬ್ಬಕ್ಕೆ ಗಿಫ್ಟ್ ಅನ್ನ ಕೊಡುತ್ತಾ ಅಂತ ಕಂಪನಿ ನೋಡಬಹುದು. The company in exchange filing said a meeting of the board directors is scheduled to be held on Sunday, March 30, 2025 to consider and approve the proposal for issue of bonus shares. So ಒಳ್ಳೆ ಸುದ್ದಿ ಬಂದಿದೆ. BSE share ಹೋಲ್ಡರ್ಸ್ಗೆ ಯುಗಾದಿ ಗಿಫ್ಟ್ ಸಿಗುತ್ತಾ? ಸಿಕ್ಕರೆ ಯಾವ ಪ್ರಮಾಣದಲ್ಲಿ ಸಿಗುತ್ತೆ ನೋಡೋಣ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬೋನಸ್ ಕೊಡ್ತಾ ಇದೆ ಕಂಪನಿ ಅಂದ ತಕ್ಷಣ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ. ತುಂಬಾ ಜನ ಸ್ಟಾಕ್ ಪ್ರೈಸ್ ಚೇಂಜ್ ಆಗಲ್ಲ ಅನ್ನುವಂತ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳುವಂತ ಬಿಗಿನರ್ಸ್ ಕೂಡ ಇದ್ದಾರೆ. ಬಟ್ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಡಿ, ಕಂಪನಿಯ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ 1:1 ರೇಷಿಯೋದಲ್ಲಿ ಬೋನಸ್ ಅನ್ನ ಕೊಟ್ರೆ 4000 ಇರುವಂತ ಸ್ಟಾಕ್ ಪ್ರೈಸ್ 2000ಕ್ಕೆ ಬರುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ, ಬಟ್ ನಿಮ್ಮ ಷೇರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದು ಬೆನಿಫಿಟ್ ಅನ್ನು ಕೊಡೋದು ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಏನಂತ ಬೆನಿಫಿಟ್ ಇರೋದಿಲ್ಲ. ಇನ್ ಕೇಸ್ ಈ ಅನೌನ್ಸ್ಮೆಂಟ್ ಬಂದ ನಂತರ ಸ್ಟಾಕ್ ಅಲ್ಲಿ ಏನಾದ್ರೂ ರ್ಯಾಲಿ ಬಂತು ಅಂದ್ರೆ ಆ ಬೆನಿಫಿಟ್ ಇರುತ್ತೆ ಅಷ್ಟೇ. ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈ ಅಪ್ಡೇಟ್ ಬಂದಿದೆ, ಹಾಗಾಗಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ BSE stock ಅಲ್ಲಿ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ ಈ ಅನೌನ್ಸ್ಮೆಂಟ್ ಗೆ ಸಂಬಂಧಪಟ್ಟಂತೆ ಅಂತ. ಜೊತೆಗೆ 30ನೇ ತಾರೀಕು ಯಾವ ಔಟ್ಕಮ್ ಬರುತ್ತೆ ಅನ್ನೋದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ.
ನಂತರ ನಿಪ್ಪಾನ್ ಇಂಡಿಯಾಸ್ ನ ಸಿಐಒ ಶೈಲೇಶ್ ರಾಜ್ಬಾನ್ ಅವರ ಒಂದು ಇಂಟರ್ವ್ಯೂ ಬಂದಿದೆ. ಆ ಇಂಟರ್ವ್ಯೂನಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ. ನೋಡಬಹುದು, "Stick to domestic focused businesses to beat Trump uncertainty, says Nippon India Shailesh Rajban." ನಾನು ಈ ಹಿಂದೆ ಕೂಡ ಈ ಪಾಯಿಂಟ್ ಅನ್ನು ಮೆನ್ಷನ್ ಮಾಡಿದ್ದೀನಿ ಕೆಲವು ಸಲ. ಟ್ರಂಪ್ ಗೆದ್ದಂತ ಸಂದರ್ಭದಲ್ಲಿ ಎಸ್ಪೆಷಲಿ ಈ ಟ್ಯಾರಿಫ್ ಬಗ್ಗೆ ಮಾತಾಡಿದಾಗ ಕೂಡ ನಾನು ಕವರ್ ಮಾಡಿದ್ದೆ. ಅದೇನಂತಂದ್ರೆ, ಎಸ್ಪೆಷಲಿ ಇಂಡಿಯಾ ಫೋಕಸ್ಡ್ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಕಡೆ ನಾವು ಕಾನ್ಸಂಟ್ರೇಷನ್ ಮಾಡಿದ್ರೆ ಟ್ಯಾರಿಫ್ ಇಂಪ್ಯಾಕ್ಟ್ ಇರೋದೇ ಇಲ್ಲ. ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆ ಅಂತಂದ್ರೆ, ಇನ್ ಕೇಸ್ ಕಂಪನಿ USಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ ಖಂಡಿತ ಅಂತ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇನ್ ಕೇಸ್ USಗೆ ಎಕ್ಸ್ಪೋರ್ಟೇ ಮಾಡ್ತಿಲ್ಲ ಅಂತಂದ್ರೆ ಇಂಪ್ಯಾಕ್ಟ್ ಆಗೋದಿಲ್ಲ. ಸೊ ಈ ರೀತಿ ಇಂಡಿಯಾ ಫೋಕಸ್ಡ್ ಅಥವಾ ಬೇರೆ ಬೇರೆ ದೇಶಗಳ ಕಡೆ ಫೋಕಸ್ ಮಾಡುವಂತ ಕಂಪನಿಗಳ ಕಡೆ ನಾವು ಗಮನ ಕೊಟ್ರೆ, ಬಹುಶಃ ಟ್ಯಾರಿಫ್ ಭಯ ಏನಿದೆ ಅದರಿಂದ ಆಚೆ ಬರ್ಬೋದು ಅನ್ನುವಂತ ಮಾತನ್ನ ಇವರು ಕೂಡ ಹೇಳಿದ್ದಾರೆ. ಜೊತೆಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಮಾರ್ಕೆಟ್ ಬೀಳ್ತಾ ಇದೆ ಅಂತಂದ್ರೆ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆಯೋ ಇಂಪೋರ್ಟ್ ಮಾಡ್ಕೊಳ್ತಾ ಇದೆಯೋ ಅದೆಲ್ಲ ಮ್ಯಾಟರ್ ಆಗೋದಿಲ್ಲ. ಎಲ್ಲ ಸ್ಟಾಕ್ಗಳು ಕೂಡ ಬೀಳ್ಬಿಡ್ತವೆ. ಅದೇ ಈಗ ಆಗಿರೋದು ಮಾರ್ಕೆಟ್ ಅಲ್ಲಿ. ಎಕ್ಸ್ಪೋರ್ಟ್ ಮಾಡ್ಲಿ ಬಿಡ್ಲಿ, ಎಲ್ಲ ಸ್ಟಾಕ್ಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಪಾನಿಕ್ ಆಗಿ ಸೆಲ್ ಮಾಡ್ತಾರೆ ಒಂದು, ಇನ್ನೊಂದಷ್ಟು ಜನ ಸೆಲ್ ಮಾಡಿ ಲೋಯರ್ ಅಲ್ಲಿ ಬೈ ಮಾಡೋಣ ಅಂತ ಸೆಲ್ ಮಾಡ್ತಾರೆ, ಎಸ್ಪೆಷಲಿ ಇನ್ಸ್ಟಿಟ್ಯೂಷನ್ಸ್. ಇದರ ಮಧ್ಯೆ ಲಾಸ್ ಮಾಡ್ಕೊಳ್ಳೋದು ರಿಟೇಲ್ ಇನ್ವೆಸ್ಟರ್ಸ್, ಸಣ್ಣ ಪುಟ್ಟ ಇನ್ವೆಸ್ಟರ್ಸ್, ಗೊತ್ತಿಲ್ಲದೆ ಇರೋರು ಮಾರ್ಕೆಟ್ ಬಗ್ಗೆ. ಹಾಗಾಗಿನೇ ಯಾವತ್ತು ಡಿಸಿಷನ್ ತಗೊಳ್ಳುವಾಗ ವೆಲ್ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕು. ಯಾವಾಗ ವೆಲ್ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಳಕ್ಕೆ ಸಾಧ್ಯ ಆಗುತ್ತೆ ಅಂತಂದ್ರೆ, ನಮಗೆ ವಿಷಯ ಗೊತ್ತಿದ್ದಾಗ. ನಮಗೆ ವಿಷಯ ಯಾವಾಗ ಗೊತ್ತಾಗುತ್ತೆ? ನಾವು ಆ ಕಂಪನಿಯ ಬಗ್ಗೆ ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡಾಗ ಗೊತ್ತಾಗುತ್ತೆ. ಹಾಗಾಗಿನೇ ಹೆಚ್ಚು ಸ್ಟಡಿ ಮಾಡಿದಷ್ಟು ನೀವು ಹೆಚ್ಚು ಮಾರ್ಕೆಟ್ ಅಲ್ಲಿ ಹಣ ಗಳಿಸಬಹುದು, ಅದರಲ್ಲಿ ಡೌಟೇ ಇಲ್ಲ. ಅದಕ್ಕಾಗಿನೇ ಹೆಚ್ಚು ನಮ್ಮ ಫೋಕಸ್ ಇರಬೇಕಾಗಿರೋದು ಸ್ಟಾಕ್ ಪ್ರೈಸ್ ಮೊಮೆಂಟಮ್ ಕಡೆ ಅಲ್ಲ, ಕಂಪನಿಯ ಬಿಸ್ನೆಸ್ ಕಡೆ. ಬಿಸ್ನೆಸ್ ಅಲ್ಲಿ ಗ್ರೋತ್ ಇದೆಯಾ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ಸರಿಯಾದ ದಿಕ್ಕಿನಲ್ಲಿ ಮುನ್ನಡೆಸ್ತಿದ್ಯಾ, ಇವತ್ತಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಅಲ್ಲಿವರೆಗೂ ಕಾಯುವಂತ ತಾಳ್ಮೆ ಇರಬೇಕು. ನಿಪ್ಪಾನ್ ಇಂಡಿಯಾದ ಶೈಲೇಶ್ ರಾಜ್ಬಾನ್ ಕೂಡ ಡೊಮೆಸ್ಟಿಕ್ ಫೋಕಸ್ಡ್ ಬಿಸ್ನೆಸಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಹಾಗೆ ತಮ್ಮದೇ ಅದೇ ಇಂಟರ್ವ್ಯೂನಲ್ಲಿ ಇನ್ನೊಂದು ಪಾಯಿಂಟ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. "Forgotten blue chips will be the next big winners." ಅಂದ್ರೆ ಹಲವಾರು ಬ್ಲೂ ಚಿಪ್ ಕಂಪನೀಸ್ ಕಳೆದ ಬುಲ್ ರನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೇ ಇಲ್ಲ. ನಾವು ಕೆಲವು ಉದಾಹರಣೆಗಳನ್ನ ತಗೊಳ್ಳೋದಾದ್ರೆ, ಜಸ್ಟ್ ಉದಾಹರಣೆಗಾಗಿ ತಗೊಳ್ತಾ ಇದ್ದೀನಿ ಅಷ್ಟೇ, ಅವುಗಳಲ್ಲಿ ಮುಂದೆ ರ್ಯಾಲಿ ಬಂದ್ಬಿಡುತ್ತೆ ಅಂತ ಅಲ್ಲ, ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ಫಾರ್ ಎಕ್ಸಾಂಪಲ್ HUL. HUL ಅಲ್ಲಿ ಲಾಸ್ಟ್ 4-5 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. HDFC bank ಅಲ್ಲೂ ಕೂಡ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಹೀಗೆ ಫರ್ಗಾಟನ್ ಬ್ಲೂ ಚಿಪ್ಸ್ ಅಂದ್ರೆ ಪೂರ್ತಿ ಇಗ್ನೋರ್ ಮಾಡಿರುವಂತ ಬ್ಲೂ ಚಿಪ್ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಮಾತನ್ನ ಇವರು ಹೇಳ್ತಿದ್ದಾರೆ. ಖಂಡಿತ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು ಅಂತಂದ್ರೆ ಅವರುಗಳ ಮಾರ್ಜಿನ್ಸ್ ಎಕ್ಸ್ಪ್ಯಾಂಡ್ ಆಗ್ಬೇಕಾಗತ್ತೆ. ಮಾರ್ಜಿನ್ಸ್ ಎಕ್ಸ್ಪ್ಯಾಂಡ್ ಮಾಡಿದ್ರೆ ಮಾತ್ರ ಬರ್ಲಿಕ್ಕೆ ಸಾಧ್ಯ. ಅಂದ್ರೆ ಕಂಪನಿಗಳ ಲಾಭ ಜಾಸ್ತಿ ಆಗ್ಬೇಕು. ಎಲ್ಲಿ ಲಾಭ ಜಾಸ್ತಿ ಆಗ್ತಾ ಇದೆಯೋ ಅಂತ ಕಡೆ ಕಾನ್ಸಂಟ್ರೇಟ್ ಮಾಡಿ, ನೀವು ಕೂಡ ಖಂಡಿತ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು. ಜೊತೆಗೆ ನೋಡಬಹುದು, Momentum plays, stick to leaders, avoid the rest. Market leader ಕಂಪನಿಗಳೇನಿದಾವೆ ಅವುಗಳ ಕಡೆ ಗಮನ ಕೊಡಿ ಅಂತ ಹೇಳ್ತಾರೆ ಇವರು. ಹೆಚ್ಚಿನದಾಗಿ ಅವುಗಳ ಮೇಲೆ ಇನ್ವೆಸ್ಟ್ ಮಾಡಿ, ಬೇರೆಯವ್ರನ್ನ ಸದ್ಯದ ಮಟ್ಟಿಗೆ ಅವಾಯ್ಡ್ ಮಾಡಿ ಅನ್ನುವಂತ ಸಜೆಷನ್ ಅನ್ನು ಕೂಡ ಕೊಡ್ತಿದ್ದಾರೆ. ಇನ್ನು ಡಿಫೆನ್ಸ್ ಸ್ಟಾಕ್ ಗೆ ಸಂಬಂಧಪಟ್ಟಂತೆ ಕೂಡ ಅಗೈನ್ ಸ್ಟಿಕ್ ಟು ಲೀಡರ್ಸ್ ಅಂತಾರೆ. ಅಂದ್ರೆ ಮಾರ್ಕೆಟ್ ಲೀಡರ್ ಕಂಪನಿಗಳು ಎಂತ ಕಷ್ಟದ ಸನ್ನಿವೇಶವನ್ನು ಕೂಡ ನಿಭಾಯಿಸಿಕೊಂಡು ಗೆಲ್ತವೆ. ಅದೇ ಕಾರಣಕ್ಕೆ ಸ್ಟಿಕ್ ಟು ಲೀಡರ್ಸ್ ಅಂತ ಹೇಳೋದು. ಸಣ್ಣ ಕಂಪನಿಗಳಲ್ಲಿ ರಿಸ್ಕ್ ಜಾಸ್ತಿ. ಮಾರ್ಕೆಟ್ ಡೌನ್ ಆಗ್ಲಿಕ್ಕೆ ಶುರುವಾದ್ರೆ ಇಮಿಡಿಯೇಟ್ಲಿ 20, 30, 40, 50% ಕರೆಕ್ಷನ್ ಆಗ್ಬಿಡುತ್ತೆ. ನಾವೀಗಾಗಲೇ ನೋಡಿದೀವಲ್ಲ ಲಾಸ್ಟ್ 2-3 ಮಂತ್ಸ್ ಅಲ್ಲಿ. ಹಾಗಾಗಿ ಸಣ್ಣ ಪ್ಲೇಯರ್ಸ್ಗೆ ಆಪೋಸಿಟ್ ಆಗಿ ಲೀಡರ್ಸ್ ಕಂಪನಿಗಳ ಕಡೆ ಕಾನ್ಸಂಟ್ರೇಟ್ ಮಾಡಿ ಅನ್ನೋಂತ ಸಜೆಷನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅವರ ಸಜೆಷನ್ ಅನ್ನು ನೀವು ಫಾಲೋ ಮಾಡಬೇಕು ಅಂತ ಏನಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಅವರದ್ದು ಒಂದಷ್ಟು ಒಳ್ಳೆ ಇನ್ಪುಟ್ಸ್ ಅನ್ನ ಕೊಟ್ಟಿದ್ದಾರೆ ಇನ್ವೆಸ್ಟರ್ಸ್ಗೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಬ್ರೋಕರ್ಸ್ಗೆ ಸಂಬಂಧಪಟ್ಟಂತ ಸುದ್ದಿ ನೋಡಬಹುದು. Big relief for brokers in works, SEBI working on one event one penalty mechanism. Brokers ಅಂದ್ರೆ ನಿಮ್ಗೆ ಗೊತ್ತಿದೆ, ಹಲವಾರು ಬ್ರೋಕರ್ಸ್ ಇದ್ದಾರೆ. ಜೆರೋಧಾ, ಏಂಜಲ್ ಒನ್, ಫೈವ್ ಪೈಸಾ, ಕೊಟಕ್ ಸೆಕ್ಯೂರಿಟೀಸ್, ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ಅವರುಗಳಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಸುದ್ದಿ ಬರ್ತಾ ಇದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಸೆಬಿಯಿಂದ ಕನ್ಫರ್ಮ್ ಆಗಿಲ್ಲ. ಇಲ್ಲಿ ಏನಾಗ್ತಿದೆ ಈಗ ಅಂತಂದ್ರೆ, ಇನ್ ಕೇಸ್ ಯಾವ್ದಾದ್ರು ಒಂದು ಕಂಪನಿ ಮಿಸ್ಟೇಕ್ ಅನ್ನ ಮಾಡ್ತು ಅಂತ ಇಟ್ಕೊಳ್ಳಿ, ಅಂದ್ರೆ ಈ ಬ್ರೋಕಿಂಗ್ ಕಂಪನಿ ಅವರೇನೋ ಒಂದು ತಪ್ಪನ್ನ ಮಾಡಿದ್ದಾರೆ, ಆ ತಪ್ಪಿಗೆ ಫೈನ್ ಅಥವಾ ಪೆನಾಲ್ಟಿಯನ್ನ ಹಾಕ್ತಾರೆ ಎಕ್ಸ್ಚೇಂಜಸ್. ಈಗ ಏನಾಗುತ್ತೆ, ಎಕ್ಸ್ಚೇಂಜಸ್ ಅಂದ್ರೆ ನಮ್ಗೆ ಇಲ್ಲಿ ಎರಡು ಎಕ್ಸ್ಚೇಂಜಸ್ ಇದೆ, ಒಂದು BSE, ಇನ್ನೊಂದು NSE. ಹಾಗೆ ಕಮಾಡಿಟೀಸ್ ಬಂದ್ರೆ ಅಲ್ಲೂ ಬೇರೆ ಎಕ್ಸ್ಚೇಂಜ್ ಇದೆ. ಈ ರೀತಿ ವೇರಿಯಸ್ ಎಕ್ಸ್ಚೇಂಜಸ್ ಇದೆ. ಇನ್ ಕೇಸ್ ಏನಾದ್ರೂ ಇವರು ತಪ್ಪನ್ನ ಮಾಡಿದ್ರೆ, ಅಂದ್ರೆ ಅವರು ಬೇಕಂತ ಮಾಡ್ತಾರೋ ಅಥವಾ ಬೈ ಮಿಸ್ಟೇಕ್ ಮಾಡ್ತಾರೋ, ಆ ತಪ್ಪನ್ನ ಮಾಡಿದಾಗ ಎಲ್ಲ ಎಕ್ಸ್ಚೇಂಜಸ್ ಕೂಡ ಫೈನ್ ಆಗ್ತಾ ಇದ್ವು. ಆದ್ರೆ ಈ ಹೊಸ ಮೆಕ್ಯಾನಿಸಮ್ ಅಲ್ಲಿ ಒಂದ್ಸಲ ಫೈನ್ ಹಾಕೋದು, ಅದು ಎಲ್ಲರೂ ಸೇರ್ ಹಾಕ್ತಾರೋ ಅಥವಾ ಎಷ್ಟು ಲಾಸ್ ಆಗಿದೆ ಅದ್ರ ಮೇಲೆ ಹಾಕ್ತಾರೋ ಗೊತ್ತಿಲ್ಲ. ಬಟ್ ಒನ್ ಪೆನಾಲ್ಟಿ, ಒಂದು ತಪ್ಪನ್ನ ಮಾಡಿದ್ರ ಅದಕ್ಕೆ ಪೆನಾಲ್ಟಿ ಹಾಕೋದು. ಅದು BSE ಆಗುತ್ತಾ, NSE ಆಗುತ್ತಾ ಅಥವಾ ಬೇರೆ ಎಕ್ಸ್ಚೇಂಜ್ ಆಗುತ್ತಾ ಗೊತ್ತಿಲ್ಲ. ಬಟ್ ಒನ್ ಪೆನಾಲ್ಟಿ ಹಾಕಿದ್ರೆ ಅದು ಎಲ್ಲದನ್ನು ಇನ್ಕ್ಲೂಡ್ ಆಗೋ ತರ. ಸೊ ಈ ರೀತಿಯ ಮೆಕ್ಯಾನಿಸಮ್ ಮೇಲೆ ವರ್ಕ್ ಮಾಡ್ತಿದೆ ಸೆಬಿ ಅನ್ನುವಂತ ಸುದ್ದಿ ಬಂದಿದೆ. ಇದು ಅಗೇನ್ ನಾನು ರಿಪೀಟ್ ಮಾಡ್ತೀನಿ, ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ. ಇದು ಖಂಡಿತ ಬ್ರೋಕಿಂಗ್ ಕಂಪನೀಸ್ಗೆ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಯಾವ್ದೋ ಒಂದು ಮಿಸ್ಟೇಕ್ ಆಯ್ತು ಅಂತಂದ್ರೆ ಎಲ್ಲ ಎಕ್ಸ್ಚೇಂಜಸ್ ಕೂಡ ಹಾಕೊಂಡು ರುಬ್ತಾ ಇದ್ರು. ಅದ್ರ ಬದಲಿಗೆ ಮುಂದಿನ ದಿನಗಳಲ್ಲಿ ಬಹುಶಃ ಸೆಬಿ ಅಥವಾ ಎಲ್ಲ ಎಕ್ಸ್ಚೇಂಜಸ್ ಸೇರಿ ಒಂದು ಫೈನ್ ಅನ್ನ ಹಾಕುವಂತ ಚಾನ್ಸಸ್ ಇರುತ್ತೆ, ಇದು ಇನ್ ಕೇಸ್ ಜಾರಿಗೆ ಬಂದ್ರೆ. ಸೊ ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಗಳು ಮುಂದುವರೆದು ಆಗತ್ತೆ ಅಂತ. ಇನ್ನು ಇತ್ತೀಚಿನ ಮಾರ್ಕೆಟ್ ರ್ಯಾಲಿ ಬಗ್ಗೆ ಒಂದು ಸುದ್ದಿ. Data at a glance, who are the market leaders in this rally and why. Especially March month ಅಲ್ಲಿ ಏನು ಮಾರ್ಕೆಟ್ ಅಲ್ಲಿ ಒಳ್ಳೆ ರಿಕವರಿ ಬಂದಿದೆ, ಅದರ ಹಿಂದಿನ ಮಾರ್ಕೆಟ್ ವಿನ್ನರ್ಸ್ ಯಾರು, ಯಾಕೆ ಈ ರೀತಿ ರಿಕವರಿ ಕಂಡು ಬಂದಿದೆ ಅನ್ನೋದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನ ಮನಿ ಕಂಟ್ರೋಲ್ ರಿಲೀಸ್ ಮಾಡಿದೆ. ಎಸ್ಪೆಷಲಿ ಡೇಟ್ ನೋಡಬಹುದು, ಮಾರ್ಚ್ 4ರಿಂದ ಮಾರ್ಚ್ 25ರವರೆಗೂ, ಅಂದ್ರೆ ನಿನ್ನೆವರೆಗೂ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿರುವಂತದ್ದು, ಇವತ್ತಿಂದು ಇನ್ಕ್ಲೂಡ್ ಆಗಿಲ್ಲ. ಇಲ್ಲಿ ಬಿಗ್ ಬದಲಾವಣೆ ಆಗಿರೋದು ಲಾಸ್ಟ್ 20 ಡೇಸ್ ಅಲ್ಲಿ ಅಂತ ನೋಡೋದಾದ್ರೆ, ನಿಫ್ಟಿ PSE ಅಂದ್ರೆ ಪಬ್ಲಿಕ್ ಸೆಕ್ಟರ್ ಎಂಟರ್ಪ್ರೈಸಸ್, ಅಂದ್ರೆ ಸರ್ಕಾರಿ ಕಂಪನಿಗಳ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. 13% ಅಪ್ ಆಗಿದೆ ನೋಡಬಹುದು PSE index. ಹಾಗೆ ನಿಫ್ಟಿ ಎನರ್ಜಿ ಕೂಡ ತುಂಬಾ ಒಳ್ಳೆ ರಿಕವರಿಯನ್ನ ಮಾಡಿದೆ, 10.79% ರಿಕವರ್ ಆಗಿದೆ ಲಾಸ್ಟ್ 20 ಡೇಸ್ ಅಲ್ಲಿ. ಹಾಗೆ ನಿಫ್ಟಿ ಕಮಾಡಿಟೀಸ್ 10.41% ಅಪ್ ಆಗಿದೆ.
ನಿಫ್ಟಿ ಇನ್ಫ್ರಾಸ್ಟ್ರಕ್ಚರ್ 10% ಅಪ್ ಆಗಿದೆ. ನಿಫ್ಟಿ ಹೆಲ್ತ್ ಕೇರ್ ಇಂಡೆಕ್ಸ್ 9.5% ಅಪ್ ಆಗಿದೆ. ನಿಫ್ಟಿ ಮೆಟಲ್ ಅದು ಕೂಡ ನಿಯರ್ಲಿ 9.5% ಅಪ್ ಆಗಿದೆ. ಸ್ಮಾಲ್ ಕ್ಯಾಪ್ 250 ನೋಡಬಹುದು, 9% ಅಪ್ ಆಗಿದೆ. Financial services nearly 9% up ಆಗಿದೆ. PSU ಬ್ಯಾಂಕ್ಗಳಲ್ಲಿ 8.71% recovery ನೋಡಲಿಕ್ಕೆ ಸಿಕ್ಕಿದೆ. ಫಾರ್ಮಾ 8.69% ರಿಕವರ್ ಆಗಿದೆ. ಮೀಡಿಯಾ 8.5% ಅಪ್ ಆಗಿದೆ. ಹಾಗೆ ಮಿಡ್ ಕ್ಯಾಪ್ 100 8.25% ಅಪ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಸ್ 7% ಅಥವಾ 7.27% ಅಪ್ ಆಗಿದೆ. ಆಟೋದಲ್ಲೂ ಕೂಡ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ, 7% ಅಥವಾ ಮೋರ್ ದೆನ್ 7% ಅಪ್ ಆಗಿದೆ. ನಿಫ್ಟಿ 50ಯಲ್ಲಿ ನೋಡಬಹುದು, 7.18% ಅಪ್ ಆಗಿದೆ. ರಿಯಾಲ್ಟಿ 6.73% ಅಪ್ ಆಗಿದೆ. Nifty India consumption nearly 6% up ಆಗಿದೆ. FMCG 5% up ಆಗಿದೆ. MNC 5% up ಆಗಿದೆ. ಹಾಗೂ ಕನ್ಸ್ಯೂಮರ್ ಡ್ಯೂರಬಲ್ಸ್ 2.25% ಅಪ್ ಆಗಿದೆ. IT just 1% up ಆಗಿದೆ ಲಾಸ್ಟ್ 20 ಡೇಸ್ ಅಲ್ಲಿ. ಈ ರೀತಿಯ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಲಾಸ್ಟ್ 20 ಡೇಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಡೌನ್ ಫಾಲ್ ಗಂತೂ ಕಾರಣ ನಮಗೆ ಗೊತ್ತಿದೆ, ಟ್ರಂಪ್ ಟ್ಯಾರಿಫ್ ಫ್ಯಾಕ್ಟರ್ಸ್, ನಮ್ಮ ಎಕಾನಮಿ ಕೂಡ ಸ್ವಲ್ಪ ಸ್ಲೋ ಆಗಿದ್ದು Q2 ನಲ್ಲಿ, ಆನಂತರ FIIs sell off, ಇವೆಲ್ಲವೂ ಕೂಡ ಒಂದೇ ಸಲ ನೋಡ್ಲಿಕ್ಕೆ ಸಿಕ್ತು. ಹಾಗಾಗಿ ಮಾರ್ಕೆಟ್ ಬಿಗ್ ಕರೆಕ್ಷನ್ಗೆ ಹೋಯ್ತು ಅಂತಾನೆ ಹೇಳ್ಬೋದು. ಈಗ ಒಳ್ಳೆ ರಿಕವರಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಈ ಮಂತ್ ಅಲ್ಲಿ. ಬಟ್ ಇದು ಸಸ್ಟೈನ್ ಆಗುತ್ತಾ? ಅದಕ್ಕೂ ಕೂಡ ಸಾಕಷ್ಟು ಸುದ್ದಿಗಳು ಬರಬೇಕಾಗಿದೆ, ಅದನ್ನ ನಾವು ವೈಟ್ ಮಾಡಬೇಕಾಗುತ್ತೆ. ಜೊತೆಗೆ ಇತ್ತೀಚೆಗೆ FIIs ಕೂಡ ಕಮ್ ಬ್ಯಾಕ್ ಮಾಡ್ತಿದ್ದಾರೆ, ಅದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗ್ತಾ ಇದೆ ನಮ್ಮ ಮಾರ್ಕೆಟ್ಗೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಭಾರತ್ ಡೈನಾಮಿಕ್ಸ್ಗೆ ಸಂಬಂಧಪಟ್ಟಂತೆ ಇವತ್ತು ಒಂದು ಸುದ್ದಿ ಬಂದಿದೆ. ಇದು ಡ್ಯೂರಿಂಗ್ the market ಬಂದಂತ ಸುದ್ದಿ ನೋಡಬಹುದು. PSU firm receives ₹4,362 crore order from Ministry of Defence. 4,362 ಕೋಟಿ ಆರ್ಡರ್ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಇವತ್ತು ಭಾರತ್ ಡೈನಾಮಿಕ್ಸ್ ಸುದ್ದಿಲ್ಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು REC ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ. REC board approves raising up to 1.7 lakh crore in FY 26 via debt. ಅಂದ್ರೆ ಕಂಪನಿ FY 26 ಅಲ್ಲಿ, ಅಂದ್ರೆ ಈ ಏಪ್ರಿಲ್ 1ರಿಂದ ಸ್ಟಾರ್ಟ್ ಆಗುವಂತ ಫೈನಾನ್ಷಿಯಲ್ ಇಯರ್ ಅಲ್ಲಿ 1.7 ಲಕ್ಷ ಕೋಟಿಯನ್ನ ರೈಸ್ ಮಾಡುವಂತ ನಿರ್ಧಾರಕ್ಕೆ ಬಂದಿದೆ. ಅದು ಡೆಟ್ ನ ಮೂಲಕ, ಸಾಲದ ಮೂಲಕ. ಈ ಒಂದು ಡಿಸಿಷನ್ ಅನ್ನು ಇವತ್ತು ಕಂಪನಿಯ ಬೋರ್ಡ್ ತಗೊಂಡಿದೆ. ಬಟ್ ಈ ಡಿಸಿಷನ್ ಬಂದ್ಮೇಲೆ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿಲ್ಲ, ಅರೌಂಡ್ 2% ಡೌನ್ ಆಗಿದೆ ಸ್ಟಾಕ್. ಆನಂತರ ಆ ಡೌನ್ ಫಾಲ್ ಇನ್ನೂ ಕೂಡ ಜಾಸ್ತಿನೇ ಆಗಿದೆ, ನಿಯರ್ಲಿ 4% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.